Hi hello friends, welcome to Vaishnavi kitchen vlogs. Friends, ನಾನು ಇವತ್ತು ನಿಮ್ಮೆಲ್ಲರಿಗೊಂದು ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದರೆ, ಎಲ್ಲರ ಮನೆಯಲ್ಲೂ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾರೆ. ಅದಕ್ಕೆ ಏನೆಲ್ಲ ಪೂಜಾ ಸಾಮಗ್ರಿಗಳು ಬೇಕೇ ಬೇಕಾಗುತ್ತೆ ಅಂತ ಹೇಳಿ ನಾನೊಂದು ಪಟ್ಟಿ ಮಾಡಿದ್ದೀನಿ. ಇದನ್ನು ನೋಡಿದರೆ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಏನಾದರೂ ಮರೆತರೆ ಇದನ್ನು ನೋಡಿ ನೀವು ತಗೊಳ್ಬೋದು ಅಂತ ಹೇಳಿ. ಬನ್ನಿ ಹಾಗಿದ್ರೆ ಏನೆಲ್ಲ ಪೂಜೆ ಸಾಮಾನುಗಳು ನಾವು ತಗೊಳ್ಬಹುದು ಅಂತ ಹೇಳಿ ಒಂದು ಪಟ್ಟಿ ಮಾಡಿದ್ದೀನಿ, ನೋಡ್ಬೋದು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗುವ ಸಾಮಗ್ರಿಗಳಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ನಾನು ಏನಾದರೂ ಮಿಸ್ ಮಾಡಿದರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಕೂಡ ತಗೊಳ್ಳೋಕ್ಕೆ ಇಷ್ಟಪಡ್ತೀನಿ, ನನಗೂ ಕೂಡ ಯೂಸ್ ಆಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ನಾನು ಇದನ್ನು ಪಟ್ಟಿ ಮಾಡಿದ್ದೀನಿ, ನಿಮಗೂ ಕೂಡ ತುಂಬ ಯೂಸ್ ಆಗುತ್ತೆ ಅಂತಲೇ ಅಂದ್ಕೊಳ್ತೀನಿ. ಬನ್ನಿ ಹಾಗಿದ್ರೆ ಏನೆಲ್ಲ ಪೂಜಾ ಸಾಮಗ್ರಿಗಳು ಬೇಕು ಅಂತೇಳಿ ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ಮೊದಲಿಗೆ ಪೂಜಾ ಸಾಮಗ್ರಿಗಳಂತ ಹೇಳಿದರೆ ಅರಿಶಿಣ ಕುಂಕುಮ. ಪೂಜೆ ಅಂದರೆ ಅರಿಶಿಣ ಕುಂಕುಮ ಬೇಕೇ ಬೇಕು. ನೆಕ್ಸ್ಟು ಸೀರೆ ದೇವಿಗೆ ಉಡ್ಸೋಕ್ಕೆ, ಬ್ಲೌಸ್ ಪೀಸ್, ಹೂವು ಅಥವಾ ಮಾಲೆ, ವೀಳ್ಯದೆಲೆ ಮತ್ತು ಕಳಶಕ್ಕಿಡೋಕ್ಕೆ ಮತ್ತು ಮಡ್ಲಕ್ಕಿಗೂ ಬೇಕಾಗುತ್ತೆ. ಅಡಿಕೆ ಅಥವಾ ಅಡಿಕೆ ಬೆಟ್ಟ, ಕರ್ಪೂರ ಪೂಜೆಗೆ, ಊದುಬತ್ತಿ, ಗೆಜ್ಜೆ ವಸ್ತ್ರ, ಗಂಧ, ವಿಭೂತಿ, ಕರ್ಪೂರ, ತೆಂಗಿನಕಾಯಿ. ತೆಂಗಿನಕಾಯಿ ಒಡೆಯೋಕ್ಕೂ ಆಯಿತು ಮತ್ತು ಕಳಶಕ್ಕೆ ಇಡೋಕ್ಕೂ ಯೂಸ್ ಆಗುತ್ತೆ. ಎರಡು ತೆಂಗಿನಕಾಯಿಯನ್ನು ನಾವು ತಗೊಳ್ಬೇಕಾಗುತ್ತೆ. ಗರಿಕೆ ಮತ್ತು ಧೂಪ, ಗಣೇಶ ಮೂರ್ತಿ. ಗಣೇಶ ಮೂರ್ತಿ ನಾವು ದೇವಿಗೆ ಪೂಜೆ ಮಾಡೋಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾಡೋದು ಎಲ್ಲರಿಗೂ ಗೊತ್ತೇ ಇದೆ. ಗಣೇಶನ ಮೂರ್ತಿ ಇದ್ದರೆ ಒಳ್ಳೆಯದು. ಒಂದು ವೇಳೆ ಇಲ್ಲ ಅಂತ ಹೇಳಿದರೆ ಸಗಣಿಯಿಂದನೂ ಕೂಡ ಮಾಡ್ಬೋದು ಗಣೇಶನ ಮೂರ್ತಿ, ಅಥವಾ ಅರಿಶಿಣದಿಂದನೂ ಕೂಡ ಗಣೇಶನ ಮೂರ್ತಿಯನ್ನು ಮಾಡು ಮಾಡಿ ಪೂಜೆ ಮಾಡಿ ನಾವು ನೆಕ್ಸ್ಟು ದೇವಿ ಪೂಜೆಯನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟು ಬಾಳೆ ಎಲೆ, ಇದು ಅಷ್ಟೇ ದೇವಿಗೆ ಎಡೆ ಮಾಡೋಕ್ಕೆ ಬೇಕಾಗುತ್ತೆ ನೈವೇದ್ಯಕ್ಕೆ. ದೀಪಕ್ಕೆ ಎಣ್ಣೆ ಅಥವಾ ತುಪ್ಪ, ನೀವು ಯಾವ್ದು ಯೂಸ್ ಮಾಡ್ತೀರೋ ಅದು. ಮತ್ತು ದೀಪ, ಮತ್ತು ಲಕ್ಷ್ಮೀ ಫೋಟೋ. ಲಕ್ಷ್ಮೀ ಫೋಟೋ ನಮ್ಮ ಕಡೆ ಏನಂದರೆ ಕಳಶದ ಹಿಂದ್ಗಡೆ ಇಡ್ತೀವಿ, ಅದಕ್ಕೋಸ್ಕರ ನೀವು ಇಡೋದಾದರೆ ತೊಗೊಳ್ಬೋದು, ಇಲ್ಲಾಂದರೆ ಇದನ್ನ ಸ್ಕಿಪ್ ಮಾಡ್ಬೋದು. ದೀಪದ ಶಮೆ, ವೆರೈಟಿಯಾದ ಶಮೆ ದೀಪಗಳು, ಜ್ಯುವೆಲ್ಲರೀಸ್, ಬಾಳೆಗೊನೆ ಅಕ್ಕಪಕ್ಕ ಇಡೋಕ್ಕೆ, ಬಾಳೆಹಣ್ಣು ಮತ್ತು ಐದು ತರಹದ ಹಣ್ಣುಗಳು, ಐದು ಎಳೆ ದಾರ ಮತ್ತು ಕಂಕಣ, ಇದು ಕೂಡ ತುಂಬ ಉಪಯುಕ್ತವಾದದ್ದು ಅಂತಲೇ ಹೇಳ್ಬೋದು. ತಾಮ್ರದ ಚಂಬು, ಬಿಂದಿಗೆ ಅಥವಾ ಬೆಳ್ಳಿ ಚಂಬು, ನೀವು ಯಾವ್ದು ಯೂಸ್ ಮಾಡ್ತೀರಾ, ಪೂಜೆಗೆ ಯಾವ್ದು ಇಡ್ತೀರಾ ಅದನ್ನು ತೊಗೊಳ್ಬೋದು. ತಟ್ಟೆ, ತಟ್ಟೆನೂ ಅಷ್ಟೇ ಎಲ್ಲದಕ್ಕೂ ಬೇಕೇ ಬೇಕು. ಹಣ್ಣು ಇಡೋಕ್ಕಾಗಿರ್ಬೋದು, ನಾವು ಏನು ಇಡೋಕ್ಕೂ ಮೊದಲು ಒಂದು ನಾಲ್ಕರಿಂದ ಐದು ತಟ್ಟೆಗಳನ್ನು ತಗೊಳ್ಬೇಕಾಗುತ್ತೆ. ಅಕ್ಕಿ ಅಕ್ಕಿನೂ ಅಷ್ಟೇ, ನಾವು ಕಳಶಕ್ಕೆ ಕೆಳಗಡೆ ಹಾಕೋಕ್ಕೂ ಬೇಕಾಗುತ್ತೆ, ಅಕ್ಷತೆ ಕಾಳು ಮಾಡೋಕ್ಕೂ ಬೇಕಾಗುತ್ತೆ. ದುಡ್ಡು ಅಥವಾ ಕಾಯಿನ್ಸ್ ಅಲಂಕಾರಕ್ಕೂ ಆಗ್ಬೋದು, ಮತ್ತು ಕಳಸಕ್ಕೆ ನಾವು ಕಾಯಿನ್ಸನ್ನು ಹಾಕ್ತೀವಲ್ವ ಅದಕ್ಕೆ ಮಣೆ ಅಥವಾ ಸ್ಟ್ಯಾಂಡ್, ಇದಂತೂ ಇಂಪಾರ್ಟೆಂಟ್, ಬೇಕೇ ಬೇಕಾದ ಒಂದು ಪೀಠ. ಅರಿಶಿಣ ಕೊಂಬು, ಉತ್ತತ್ತಿ ಮಡ್ಲಕ್ಕಿಗೆ ಬೇಕಾಗುತ್ತೆ. ಪಂಚಾರತಿ ಅಥವಾ ಆರತಿ, ನೀವು ಯಾವುದು ಹಚ್ತೀರ ನೋಡಿ ಅದು. ಇದಾಗಿತ್ತು ಮೊದಲಿಗೆ ಪೂಜಾ ಸಾಮಗ್ರಿಗಳ ಪಟ್ಟಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಕಳಶಕ್ಕೆ ಎಲ್ಲ ಏನೇನೆಲ್ಲ ಬೇಕಾಗುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ. ದೇವಿಯ ಮುಖವಾಡಕ್ಕೆ ಏನು ಬೇಕಾಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ನೋಡಿ ಮಡ್ಲಕ್ಕಿ, ನಮ್ಮ ಕಡೆ ಉಡಿ ಅಂತ ಹೇಳ್ತೀವಿ ರೀ. ಮಡ್ಲಕ್ಕಿ ಅಥವಾ ಉಡಿ ಸಾಮಾನುಗಳು, ಇದಕ್ಕೆಲ್ಲ ಮೇನಾಗಿ ಏನೆಲ್ಲ ಬೇಕು ಅಂದರೆ ವೀಳ್ಯದೆಲೆ, ಮೊದಲನೇದಾಗಿ ವೀಳ್ಯದೆಲೆ, ಅರಿಶಿಣ, ಕುಂಕುಮ, ಹೂವು, ಮತ್ತು ಮುತ್ತೈದರಿಗೆ ಕೊಡೋಕ್ಕೆ, ಮತ್ತು ವೀಳ್ಯ ಇದು ಏನಂದರೆ ಮಡ್ಲಕ್ಕಿಗೆ ಅಡಿಕೆ ಬೆಟ್ಟ, ಅಕ್ಕಿ, ನೆನೆಗಡಲೆ, ಉತ್ತತ್ತಿ, ಒಣ ಕೊಬ್ಬರಿ ಬಟ್ಲು, ತೆಂಗಿನಕಾಯಿ, ಬಾಳೆಹಣ್ಣು ಯಾವ ಅಥವಾ ಯಾವುದೇ ಒಂದು ಹಣ್ಣು, ಬ್ಲೌಸ್ ಪೀಸ್, ಬಳೆ, ಅರಿಶಿಣ ಕೊಂಬು, ರಿಟರ್ನ್ ಗಿಫ್ಟಾಗಿ ನಾವು ಸ್ಟೀಲ್ ಬಟ್ಲು ಏನಾದರೂ ಕೊಡ್ಬೋದು, ಬೆಲ್ಲದ ಅಚ್ಚು, ಬಾಗಿಣದ ಸೆಟ್, ಇವೆಲ್ಲ ಕೊಡಲೇಬೇಕಂತೇನಿಲ್ಲ, ನೀವು ಇದರಲ್ಲಿ ಯಾವುದಾದ್ರೂ ಕೊಡಬಹುದು. ಅಡಿಕೆ ಬೆಟ್ಟ, ಅಕ್ಕಿ, ನೆನೆಗಡಲೆ, ಉತ್ತತ್ತಿ, ಒಣ ಕೊಬ್ಬರಿ ಅಂತೂ ಕೊಡಲೇಬೇಕು. ನೋಡಿ, ಇದಾಗಿತ್ತು ಇವತ್ತಿನ ಮಡ್ಲಕ್ಕಿ ಅಥವಾ ಉಡಿ ಸಾಮಾನುಗಳ ಪಟ್ಟಿ ಅಂತಲೇ ಹೇಳ್ಬೋದು. ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊತೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟು ದೇವಿಯ ಮುಖವಾಡಕ್ಕೆ ಬೇಕಾಗುವ ಸಾಮಗ್ರಿಗಳು. ದೇವಿಯ ಮುಖವಾಡಕ್ಕೆ ಮೊದಲನೇದಾಗಿ ಏನು ಬೇಕಂದರೆ ದೇವಿಯ ಮುಖವಾಡ ಬೇಕೇ ಬೇಕು. ನೆಕ್ಸ್ಟ್ ಅದಕ್ಕೆ ಅಲಂಕಾರಕ್ಕೋಸ್ಕರ ಕಾಜಲ್ ಅಂದರೆ ಕಾಡಿಗೆ, ಐಲೈನರ್, ವ್ಯಾಸ್ಲಿನ್ ಇದು ಕೂಡ ಬೇಕು. ನೆಕ್ಸ್ಟು ಒಡವೆಗಳು ಅಂದರೆ ಜುವೆಲ್ಲರೀಸ್, ನಾವು ಯಾವ ಯಾವ ಥರ ಹಾಕ್ತೀವೋ, ಗೋಲ್ಡ್ ಆಗಿರ್ಬೋದು ಅಥವಾ ಆರ್ಟಿಫಿಷಿಯಲ್, ನಮ್ಮ ಅಲಂಕಾರಕ್ಕೆ ಯಾವ ಥರ ಹಾಕ್ತೀವೋ ಅದಕ್ಕೆ ಒಡವೆಗಳು. ದೇವಿಗೆ ತಲೆ ಚಕ್ರ ಇದ್ದರೆ ಹಾಕ್ಬೋದು, ಹಾಕಲೇಬೇಕಂತೇನಿಲ್ಲ. ಜಸ್ಟ್ ನಾನು ಏನೆಲ್ಲ ಬೇಕಾಗುತ್ತೆ ಬೇಕಾಗ್ಬೋದು ಅಂತ ತೋರಿಸ್ತೀನಿ ಅಷ್ಟೇ. Next nail polish. Nail polish ಯಾಕಂದರೆ ಲಿಪ್ಸ್ಟಿಕ್ಕಿಗೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನೀವು ಲಿಪ್ಸ್ಟಿಕ್ಕನ್ನೇ ಯೂಸ್ ಮಾಡ್ಬೋದು. ಅರಿಶಿಣ, ಕುಂಕುಮ ಮತ್ತು ದೇವಿಗೆ ಜಡೆ.
ದೇವಿಯ ಮುಖವಾಡಕ್ಕೆ ಬೇಕಾಗುವ ಒಂದು ವಸ್ತುಗಳು ಅಥವಾ ದೇವಿಯ ಮುಖವಾಡವನ್ನು ಹೇಗೆ ಅಲಂಕಾರ ಮಾಡಬೇಕು ಅನ್ನೋದು ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ನೀವು ನೋಡಿ, ಅದು ಕೂಡ ನಿಮಗೆ ತುಂಬ ಯೂಸ್ ಆಗುತ್ತೆ. ಮತ್ತು ದೇವಿಯ ಮುಖವಾಡವನ್ನು ಯಾವ ಥರ ನಾವು ಕ್ಲೀನ್ ಮಾಡಬೇಕು ಅದನ್ನು ಕೂಡ ನಾನು ವಿಡಿಯೋನ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಬೋದು. ನೆಕ್ಸ್ಟು ಕಳಶದ ಸಾಮಗ್ರಿಗಳು: ಅರಿಶಿಣ, ಕುಂಕುಮ, ವೀಳ್ಯದೆಲೆ, ಬೆಳ್ಳಿ ಚಂಬು ಅಥವಾ ತಾಮ್ರದ ಚಂಬು ಅಥವಾ ಬಿಂದಿಗೆ, ಹೂವು, ಹೂವಿನ ಮಾಲೆ, ಹಣ ಅಂದರೆ ಕಾಯಿನ್ಸ್ ಆಗಿರ್ಬೋದು, ಅಕ್ಕಿ. ಕೆಲವೊಬ್ಬರು ಕವಡೆಗಳನ್ನು ತುಂಬ ಯೂಸ್ ಮಾಡ್ತಾರೆ, ನಾವು ನಮ್ಮ ಕಡೆ ಮಾಡೋದಿಲ್ಲ, ಆದರೂ ಕೂಡ ನಾನು ಈ ಲಿಸ್ಟಲ್ಲಿ ಪಟ್ಟಿ ಮಾಡಿದ್ದೀನಿ. ಬೆಳ್ಳಿ ಅಥವಾ ಬಂಗಾರ, ನಾವು ಕಳಶಕ್ಕೆ ಏನೇ ಹಾಕಿದರೂ ಅದು ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಏನಾದರೂ ಹಾಕ್ಬೋದು, ಕಾಯಿನ್ಸ್ ಆಗಿರ್ಬೋದು, ಅಕ್ಕಿ, ಹೂವು, ಬೆಳ್ಳಿ, ಬಂಗಾರ. ದೇವಿಗೆ ಮುಖವಾಡ, ದೇವಿಗೆ ತಾಳಿ, ತಾಳಿ ಇಲ್ಲ ಅಂದರೆ ಅರಿಶಿಣ ಕೊಂಬಿಂದನೂ ನಾವು ಮಾಡ್ಬೋದು. ಐದು ಎಳೆ ದಾರ, ತಟ್ಟೆ, ಗೆಜ್ಜೆ ವಸ್ತ್ರ, ಸೀರೆ, ಬ್ಲೌಸ್ ಪೀಸ್, ಮಣೆ, ದೇವಿಗೆ ಒಡವೆಗಳು. ಇದಾಗಿತ್ತು ಕಳಶಕ್ಕೆ ಬೇಕಾಗಿರುವಂತಹ ಮೇನ್ ಆಗಿರುವ ಸಾಮಗ್ರಿಗಳು. ಇದು ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಹೇಗನ್ನಿಸ್ತು ನಿಮಗೆ? ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ನನಗೆ ಒಂದು ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.